Akashvani. ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು. ಸುರ್ಕಾ ಬಾದ್ಶಾ ಡಾಕ್ಟರ್ ಬಸವರಾಜ ರಾಜಗುರು. ಪ್ರಸ್ತುತಿ MS Anupama. ಕಲಾ ಸಂಪನ್ನರು ಸರಣಿಯಲ್ಲಿ ಕೇಳಿ ಸುರ್ಕಾ ಬಾದ್ಶಾ ಡಾಕ್ಟರ್ ಬಸವರಾಜ ರಾಜಗುರು.
जुगासी लागत मग जो रहे और निधन आवत निधन आ।
ಹಿಂದೂಸ್ತಾನಿ ಸಂಗೀತ ಎಂದಾಕ್ಷಣ ಯಾವ ಘರಾಣೆ ಇರಬಹುದು? ಆಗ್ರಾ ಘರಾಣೆಯೇ? ಕಿರಾಣ ಘರಾಣೆ ಇರಬಹುದೇ? ಜೈಪುರ್ ಘರಾಣೆ ಅಥವಾ ಗ್ವಾಲಿಯರ್ ಘರಾಣೆ ಇರಬಹುದೇ? ಅತ್ರೋಳಿ, ದಿಲ್ಲಿ ಇಲ್ಲವೇ ಪಟಿಯಾಲ ಘರಾಣೆ ಇರಬಹುದೇ ಎಂಬ ಗುಮಾನಿ ಅನುಮಾನ ಸಂಗೀತ ರಸಿಕರಿಗೆ. ವಿಭಿನ್ನ ಘರಾಣೆಗಳನ್ನು ತಮ್ಮದೇ ಆದ ವಿಭಿನ್ನ ಶೈಲಿಯಲ್ಲಿ ಮನೋಜ್ಞವಾಗಿ, ಮಧುರವಾಗಿ ರಾಗ ಪರಿಪಾಕವನ್ನು ಉಣಬಡಿಸುವ ಕೈಂಕರ್ಯವನ್ನು ನಮ್ಮ ಕಲಾದಿಗ್ಗಜರು ಮಾಡುತ್ತಾ ಬಂದಿದ್ದಾರೆ. ಕಿರಾಣ, ಗ್ವಾಲಿಯರ್ ಮತ್ತು ಪಟಿಯಾಲ ಘರಾಣೆಗಳ ತ್ರಿವೇಣಿ ಸಂಗಮ ಡಾಕ್ಟರ್ ಬಸವರಾಜ ರಾಜಗುರು. ಅದು 11 ಗುರುಗಳಲ್ಲಿ ಸಂಗೀತಾಭ್ಯಾಸ ಮಾಡಿದ ಫಲ. ಎಲ್ಲಿಲ್ಲದ ಸಾರಸಂಗ್ರಹ ಗುಣ. ಎಲ್ಲ ಗುರುಗಳ ಪ್ರಭಾವಗಳನ್ನು ತಮ್ಮ ಪ್ರತಿಭೆಯ ಮೂಸೆಯಲ್ಲಿ ಎರಕಹೊಯ್ದರು ಡಾಕ್ಟರ್ ಬಸವರಾಜ ರಾಜಗುರು. ಎಲಿವಾಳ ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಚಿಕ್ಕ ಗ್ರಾಮ. ಅಲ್ಲೊಂದು ಒಕ್ಕಲು ಮನೆತನ. ಈ ಮನೆತನ ಮೂಲತಃ ಕೆಳದಿ ರಾಜರ ಗುರುಗಳು. ಹಾಗಾಗಿ ರಾಜಗುರು ಎಂಬ ಅಡ್ಡಹೆಸರು. 1920ರಲ್ಲಿ ರಾಜಗುರು ಜನನ. ತಂದೆ ಮಹಾಂತಸ್ವಾಮಿ. ಅವರಿಗೆ ಕರ್ನಾಟಕ ಸಂಗೀತದಲ್ಲಿ ಆಸಕ್ತಿ. ತಂಜಾವೂರಿಗೆ ಹೋಗಿ ಹಾಡುಗಾರಿಕೆ ಹಾಗೂ ಪಿಟೀಲುವಾದನ ಅಭ್ಯಾಸ ಮಾಡಿದ್ದರು. ದೊಡ್ಡಪ್ಪ ಸಂಸ್ಕೃತ ವಿದ್ವಾಂಸರು, ಚಿಕ್ಕಪ್ಪ ಬಯಲಾಟ ಪ್ರವೀಣ.
ಈ ಎಲ್ಲ ವಾತಾವರಣ ಬಸವರಾಜು ಅವರನ್ನು ಕರ್ನಾಟಕ ಸಂಗೀತ ಅಭ್ಯಾಸ ಮಾಡುವಂತೆ ಮಾಡಿತು. ನಂತರ ಪಂಚಾಕ್ಷರಿ ಗವಾಯಿಗಳ ತೆಕ್ಕೆಗೆ. ಗವಾಯಿಗಳಲ್ಲಿ ಸತತ 11 ವರ್ಷ ಹಿಂದೂಸ್ಥಾನಿ ಕಲಿಕೆ. ಈ ಮಧ್ಯೆ ಕರ್ನಾಟಕ ಸಂಗೀತದ ಕಲಿಕೆಗೆ ತಿಲಾಂಜಲಿ ನೀಡದೆ ಆ ಪದ್ಧತಿಯನ್ನೂ ಮುಂದುವರೆಸಿದರು.
ನಮ್ಮ ತಂದೆಯವರು ಕರ್ನಾಟಕ ಸಂಗೀತದ ಒಳ್ಳೆಯ ಘನ ವಿದ್ವಾಂಸರಾಗಿದ್ದರು. ಅವರ ಹೆಸರು ಮಹಂತ ಸ್ವಾಮಿಗಳು ಅಂತ. ಬಾಲ್ಯದಲ್ಲಿ ನಾನು 7 ವರ್ಷದ ಹುಡುಗನಿದ್ದಾಗ ಅವರಿಂದಲೇ ನಾನು ಸರಳಿ, ಜಂಟಿ, ಅಲಂಕಾರ ಗೀತೆಗಳನ್ನು ಕೂಡ ಅಭ್ಯಾಸ ಮಾಡಿದೆ. ಆಮೇಲೆ ಅವರು ತೀರಿ ಹೋದರು. ತೀರಿ ಹೋದ ನಂತರ ನಾನು ಹುಬ್ಬಳ್ಳಿಗೆ ಬಂದೆ. ಶಾಲೆ ಅಭ್ಯಾಸಕ್ಕೋಸ್ಕರ ಹುಬ್ಬಳ್ಳಿಗೆ ಬಂದು ನಾನು ಕನ್ನಡ ಅಭ್ಯಾಸ ಮಾಡೋ ಕಾಲಕ್ಕೆ ಅಲ್ಲಿ ಅನೇಕ ದೊಡ್ಡ ದೊಡ್ಡ ವಿದ್ಯಾವಂತರು ಮುಂಬೈಯಿಂದ, ಪೂನಾದಿಂದ, ಹೈದರಾಬಾದ್ದಿಂದ, ಡೆಲ್ಲಿಯಿಂದ ಬರ್ತಿದ್ರು. ಅವ್ರ ಸಂಗೀತ ಕೇಳಿದ್ನ. ಅವರು ಉತ್ತರಾದಿ ಹಾಡೋ ವಿದ್ವಾಂಸರಿದ್ದರು. ಅವರ ಉತ್ತರಾದಿ ಸಂಗೀತ ಕೇಳಿ ನನಗೂ ಒಂದು ಕುತೂಹಲ ಉಂಟಾಯಿತು. ಇವ್ರು ಎಷ್ಟು ಚೆನ್ನಾಗಿ ಹಾಡ್ತಾರಲ್ಲ, ಇದನ್ನು ನಾನು ಕಲ್ತ್ಕೊಂಡ್ಬಿಡ್ಬೇಕು ಅಂತ ಒಂದು ಮನಸ್ಸಿನಲ್ಲಿ ನಿರ್ಧಾರ ಮಾಡಿಕೊಂಡು ಆ ಥರದ ಗುರುಗಳನ್ನು ಹುಡುಕೊಳ್ತಾ ನಾನು ಅಲ್ಲೇ ಹುಬ್ಬಳ್ಳಿಯಿಂದ ಬಿಟ್ಟು ಶಿವಯೋಗ ಮಂದಿರಕ್ಕೆ ಬಂದೆ. ಶಿವಯೋಗ ಮಂದಿರ ಒಂದು ವಿಜಯಪುರ ಜಿಲ್ಲಾದಲ್ಲಿ ಬಾದಾಮಿ ತಾಲೂಕು ಅಂತ ಏನದಲ್ಲ, ಅಲ್ಲಿಂದ ಒಂದು 9 ಮೈಲ್ ಮೇಲೆ ಒಂದು ಶಿವಯೋಗ ಆಶ್ರಮದ ಅಲ್ಲಿ. ಆ ಆಶ್ರಮದಲ್ಲಿ ಹಾನಗಲ್ ಕುಮಾರ ಸ್ವಾಮಿಗಳು ಅಂತ ಹೇಳಿ ಅವರು ಹಿಂದೆ ಆಗಿ ಹೋದರು. ಅವರು ಒಟುಗಳಿಗೆ ಸಂಗೀತ, ಸಾಹಿತ್ಯ, ಸಂಸ್ಕೃತ, ಆಯುರ್ವೇದ, ಜ್ಯೋತಿಷ್ಯ ಎಲ್ಲ ಒಂದೊಂದು ಭಾಗಗಳನ್ನು ಕಲಿಸ್ಕೊಳ್ತಾ ಸಂಗೀತಕ್ಕೆ ಬಹಳ ಪ್ರಾಧಾನ್ಯ ಕೊಟ್ಟಿದ್ರು ಅವರು. ಅವ್ರ ಹತ್ರ ಪಂಚಾಕ್ಷರಿ ಗವಾಯಿಗಳು ಅಂತ ಹೇಳಿ ತಾವು ಕೇಳಿರ್ಬೋದು. 4-5 ಸಾವಿರ ಶಿಷ್ಯರ ಜನ ತಯಾರು ಮಾಡ್ಯಾರ ಅವರು. ಅವರು ಎರಡೂ ಬಲ್ಲವರಾಗಿದ್ದರು, ಕರ್ನಾಟಕ ಮತ್ತು ಹಿಂದೂಸ್ತಾನಿ ಸಂಗೀತ ಎರಡೂ ಬಲ್ಲವರಾಗಿದ್ದರು. ಅವ್ರ ಹತ್ರ ಹೋಗಿ ನಾನು ಪುನಃ ಶ್ರೀ ಗಣೇಶ ಹನುಮಂತ ಶುರು ಮಾಡಿದೆ. ಸರಿಗಮದಿಂದಲೇ ಅಭ್ಯಾಸ ಮಾಡಿದೆ. ಮೊದಲು 3 ವರ್ಷ ನಾನು ಅವ್ರ ಹತ್ರ ಕರ್ನಾಟಕನೇ ಅಭ್ಯಾಸ ಮಾಡಿದೆ. ವರ್ಣಗಳನ್ನು ಹೇಳಿದರು, ಕೃತಿಗಳನ್ನು ಹೇಳಿದರು, ಕೀರ್ತನೆಗಳನ್ನು ಹೇಳಿದರು, ಏನ್ರಿ ಇವನ್ನೆಲ್ಲ ನಾನು 3 ವರ್ಷದವರೆಗೆ ಅವ್ರು ಪಾಠ ಮಾಡಿಸಿದ್ರು. ಆಮೇಲೆ ಅವ್ರು ಹಿಂದೂಸ್ತಾನಿನೂ ಹಾಡ್ತಿದ್ರು. ಅವರ ಹತ್ರ ಇನ್ನೂ ಅನೇಕ ವಿದ್ಯಾರ್ಥಿಗಳು ಹಿಂದೂಸ್ತಾನಿ ಅಭ್ಯಾಸ ಮಾಡೋರು ಇದ್ರು, ನನ್ನ ಹಾಗೆ ಕರ್ನಾಟಕನೂ ಅಭ್ಯಾಸ ಮಾಡೋರಿದ್ರು, ಉತ್ತರಾದಿನೂ ಅಭ್ಯಾಸ ಮಾಡೋರು ಇದ್ರಲ್ಲಿ. ಅದನ್ನೆಲ್ಲ ಕೇಳಿಬಿಟ್ಟು ನಾನು ಮೊದಲೇ ಹುಬ್ಬಳ್ಳಿಯಲ್ಲಿ ದೊಡ್ಡ ದೊಡ್ಡ ವಿದ್ವಾಂಸರ ಸಂಗೀತ ಕೇಳಿಬಿಟ್ಟಿದ್ದೆ ಉತ್ತರಾದಿ. ಅದನ್ನು ಕಲಿಸೋರು ಇಲ್ಲೇ ಸಿಕ್ಬಿಟ್ಟಲ್ಲ ಅಂತ ನನಗೆ ಬಹಳ ಆನಂದ ಆಯಿತು. ಅದನ್ನು ಆನಂದದಿಂದನ ಅದನ್ನು ನಾನು ಪ್ರಾರಂಭ ಮಾಡಿಬಿಟ್ಟೆ. 12 ವರ್ಷದವರೆಗೂ ಮಾಡಿದೆ. 3 ವರ್ಷ ಕರ್ನಾಟಕ, 9 ವರ್ಷ ಹಿಂದೂಸ್ತಾನಿ. ಶ್ರೀ ರಘುವರ ಸುಗುಣಾಲಯ ರಾಮ, ಶ್ರೀ ರಘುವರ ಸುಗುಣಾಲಯ ರಾಮ, ಶ್ರೀ ರಘುವರ ಸುಗುಣಾಲಯ ರಾಮ, ಸರಸಿ ಜಲೋಚನ ವಿರೋಚನ ಶ್ರೀ ರಘುವರ ಸುಗುಣ.
ಬೆಳಿಗ್ಗೆ 4ರಿಂದ ಸಂಗೀತಾಭ್ಯಾಸ ಪ್ರಾರಂಭ. ದಿನವಿಡೀ ಸತತ ಸಂಗೀತದ ಅಭ್ಯಾಸ. ರಾತ್ರಿಯಾದೊಡನೆ ಕನ್ನಡ, ಸಂಸ್ಕೃತ ಕಾವ್ಯಗಳ ಪುರಾಣಗಳ ಅಭ್ಯಾಸ. ದಣಿವರಿಯದ ಗುರು, ದಣಿವರಿಯದ ಶಿಷ್ಯ. 1936ರಲ್ಲಿ ಹಂಪಿಯ ಉತ್ಸವವೊಂದರಲ್ಲಿ 15,000 ಶ್ರೋತೃಗಳ ಮುಂದೆ ಮೊದಲ ಪ್ರದರ್ಶನ. ತಬಲಾ ಸಾಥಿ ಸ್ವತಃ ಪಂಚಾಕ್ಷರಿ ಗವಾಯಿಗಳದು. ಹಾರ್ಮೋನಿಯಂ ಹಿಡಿದು ಕುಳಿತವರು ಪುಟ್ಟರಾಜು ಗವಾಯಿಗಳು.
ಹಿಂದಕ ವಿಜಯನಗರ ಸ್ಮಾರಕೋತ್ಸವ ಅಂಥೇಳಿ ನಮ್ಮ ಕರ್ನಾಟಕದ ಮುಖ್ಯ ಮುಖ್ಯ ಎಲ್ಲ ಸಾಹಿತಿಗಳು ಮತ್ತು ಲೀಡರು ಎಲ್ಲರೂ ಕೂಡಿ ಒಂದು ವಿಜಯನಗರ ಸ್ಮಾರಕೋತ್ಸವ ಅಂತ ಮಾಡಿದರು 1936ನೇ ಇಸ್ವಿಯಲ್ಲಿ. ಅವಾಗ ಚಿಕ್ಕರಾಮರಾಯರು ಅಂತ ಮೈಸೂರಿನಿಂದ ದೊಡ್ಡ ವಿದ್ಯಾವಂತರು ಬಂದಿದ್ದರು. ಅವರು ಕರ್ನಾಟಕ ಹಾಡೋದಕ್ಕೋಸ್ಕರ ಬಂದಿದ್ದರು. ಕರ್ನಾಟಕ ಮತ್ತು ಉತ್ತರಾದಿ ಹಾಡೋದಕ್ಕೋಸ್ಕರ ನಮ್ಮ ಗುರುಗಳು ಬಂದಿದ್ದರು, ಪಂಚಾಕ್ಷರಿ ಗವಾಯಿಗಳು. ಆ ಟೈಮ್ಗೆ ಹಂಗಾರೆ ಈ ಹುಡುಗ ಚೆನ್ನಾಗಿ ಹಾಡ್ತಾನಂತ ನಮ್ಮ ಗುರು ಹೇಳಿದ ಕೂಡಲೇ ನಾವು ಚಿಕ್ಕರಾಮರಾಯರು ಹಂಗಾರೆ ಹುಡುಗನ ಒಂದು ಅರ್ಧ ತಾಸು ಹಾಡಸ್ರಿ ಅಂಥೇಳಿ ಎಲ್ಲರ ಪರವಾಗಿ ಅವ್ರು ಹೇಳಿದರು. ಅವ್ರು ಹೇಳಿದ್ದನ್ನು ಎಲ್ಲರೂ ಮಾನ್ಯ ಮಾಡಿದರು. ನನಗೆ ಅವಾಗ ಹಾಡೋ ಸೌಭಾಗ್ಯ ಬಂತು. ಅವರೆದುರಿಗೆ 1.5 ತಾಸು ನಾನು ವೇದಿಕೆ ಮೇಲೆ ಕೂತ್ಕೊಂಡು 15-20 ಸಾವಿರ ಮಂದಿ ಎದುರಿಗೆ ಹಾಡೋದೊಂದು ನನಗೆ ಸುವರ್ಣ ಸಂಧಿ ಬಂತು. ಆ ಟೈಮ್ನಲ್ಲಿ ಅವರು ನನ್ನ ಹಾಡು ಕೇಳಿ ನನ್ನ ಬೆನ್ನು ಚಪ್ಪರಿಸಿ, ಈ ಹುಡುಗ ಬಹಳ ವಿದ್ವಾಂಸ ಆಗ್ತಾನೆ, ಇವನಿಗೆ ನೋಟೇಶನ್ ಮಾಡೋ ಪದ್ಧತಿ, ಸ್ವರ ಹಾಕೋ ಕ್ರಮನೂ ಭಾಳ ಚೆನ್ನಾಗಿದೆ, ಬುದ್ಧಿವಾನಿದ್ದಾನೆ ಅಂಥೇಳಿ ನನಗೊಂದು ಸಣ್ಣದೊಂದು ಚಿನ್ನದ ಪದಕ ಕೊಟ್ಟು ನನಗೆ ಆಶೀರ್ವಾದ ಮಾಡಿದ್ರು ಅವರು. ಅದೇ ಅಲ್ಲಿಂದ ಶುರುವಾಯ್ತು ನಮ್ದು.
ಬೃಹತ್ ಶ್ರೋತೃ ಸಮೂಹದ ಚಪ್ಪಾಳೆಯ ಮಳೆ ಸುರಿಯಿತು. ಬಸವರಾಜು ಅವರ ವಯಸ್ಸು ಕೇವಲ 16. ಸಂಘಟಕರು ಬಂಗಾರದ ಉಂಗುರ 5 ರೂಪಾಯಿ ನೀಡಿ ಸತ್ಕರಿಸಿದರು. ಅಂದಿಗೆ ಅದು ಬಹುದೊಡ್ಡ ಮೊತ್ತ. ಮೈಸೂರು ಆಸ್ಥಾನ ವಿದ್ವಾನ್ ಚಿಕ್ಕರಾಮರಾಯರು ವೇದಿಕೆಗೆ ಬಂದು ಬೆನ್ನು ಚಪ್ಪರಿಸಿದರು, ಆಶೀರ್ವದಿಸಿದರು. ಅಲ್ಲಿಂದ ಮುಂದೆ ಬಸವರಾಜ ರಾಜಗುರುಗಳ ಸಂಗೀತ ಕಾರ್ಯಕ್ರಮಗಳಿಗೆ ಕಿಕ್ಕಿರಿದ ಜನಸಮೂಹ ಸೇರುತ್ತಿತ್ತು. 1938ರಲ್ಲಿ ಮುಂಬೈ ಆಕಾಶವಾಣಿಯಲ್ಲಿ ಮೊದಲ ಕಾರ್ಯಕ್ರಮ.
ಬಸವರಾಜರ ಖ್ಯಾತಿ ಪಸರಿಸಿತು. ಹಲವಾರು ಧ್ವನಿಮುದ್ರಣಗಳು ಹೊರಬಂದವು. ವಚನ ಗಾಯನವನ್ನೂ ಜನಪ್ರಿಯಗೊಳಿಸಿದರು ಬಸವರಾಜ ರಾಜಗುರು. ಹಳ್ಳಿ ಹಳ್ಳಿಗಳಲ್ಲಿ ಎಲ್ಲರ ನಾಲಿಗೆಯ ಮೇಲೆ ವಚನ ಗಾಯನ ನಲಿದಾಡಿತು.
ಚಕೋರಂಗ ಚಂದ್ರಮನ ಬೆಳಕಿನ ಚಿಂತೆ ಭ್ರಮರಕ್ಕೆ ಪರಿಮಳವ ಬಂಡು ಚಿಂತೆ ಜನಗಣಮ ಕೂಡಲ ಸಂಗಮ ದೇವರ ನೆನೆವ ಚಿಂತೆ ಚಕೋರಂಗೆ ಚಂದ್ರಮನ ಚಕೋರಂಗೆ ಚಂದ್ರಮನ ಬೆಳಕಿನ ಚಿಂತೆ ಚಕೋರಂಗೆ ಚಕೋರ ಚಕೋರಂಗೆ ಚಂದ್ರಮನ ಬೆಳಗಿನ ಎನ್ನ ಕಾಯವ ದಂಡಿಗೆಯ ಮಾಡೆಯ ಎನ್ನ ಕಾಯವ ದಂಡಿಗೆಯ ಮಾಡೆಯ ಎನ್ನ ಸಿರವ ಸೊರೆಯ ಮಡೆಯ ಎನ್ನ ಸಿರವ ಸೊರೆಯ ಮಡೆಯ ಎನ್ನ ನರಗಳ ತಂತಿಯ ಮಾಡಯ್ಯ ಎನ್ನ ಕಾಯವ ದಂಡಿಗೆಯ ಮಡಿಕೆಯ ಮಾಡುವರೆ ಮಣ್ಣೆ ಮೊದಲು ಮಡಕೆಯ ಮಾಡುವರೆ ಮಣ್ಣೆ ಮೊದಲು ತೊಡಿಗೆಯ ಮಾಡುವರೆ ಹೊನ್ನೆ ಮೊದಲು ತೊಡಿಗೆಯ ಮಾಡುವರೆ ಹೊನ್ನೆ ಮೊದಲು ಶಿವಪಥ ಅರಿವೊಳೆ ಗುರುಪಥ ಮೊದಲು ಶಿವಪಥ ಅರಿವೊಳೆ.
ಬಸವರಾಜ ರಾಜಗುರು ಅವರ ಸಂಗೀತದ ದಾಹ ತೀರಲಿಲ್ಲ. ಪಂಚಾಕ್ಷರಿ ಗವಾಯಿಗಳ ಅನುಮತಿ ಪಡೆದು ದೇಶವೆಲ್ಲಾ ಸುತ್ತಾಡಿದರು. ಲಾಹೋರಿಗೂ ಹೋದರು. ಕಿರಾಣ ಘರಾಣೆಯ ಅದ್ವೈರ್ಯು ಅಬ್ದುಲ್ ವಹೀದಾ ಖಾನರಲ್ಲಿ 2.5 ವರ್ಷ ಅಭ್ಯಾಸ ಮಾಡಿದರು. ಕರಾಚಿಯಲ್ಲಿ ಲತೀಫ್ ಖಾನರಲ್ಲಿ 6 ತಿಂಗಳ ಅಭ್ಯಾಸ. ನೀಲಕಂಠಬುವ, ಸವಾಯಿ ಗಂಧರ್ವ, ಸುರೇಶ್ ಬಾಬು ಮಾನೆ, ಬಶೀರ್ ಖಾನ್, ಇನಾಯತುಲ್ಲಾ ಖಾನ್, ರೋಷನ್ ಅಲಿ ಹೀಗೆ ಮೊದಲಾದ ದಿಗ್ಗಜರಲ್ಲಿ ಸಂಗೀತದ ಎಲ್ಲ ಮಜಲುಗಳನ್ನು ಅರಿತುಕೊಂಡರು. ವೈಶಿಷ್ಟ್ಯಪೂರ್ಣ ಹಾಗೂ ಆಕರ್ಷಕ ಶೈಲಿಗಳನ್ನು ಅಭ್ಯಾಸ ಮಾಡಿದರು. ಶಾರೀರ ಮಾಧುರ್ಯದಿಂದ ಕೂಡಿತ್ತು. ದೈವದತ್ತ ಕಂಠ, ಧ್ವನಿ ಮೇಣದಂತೆ ಮೆದು. ಶ್ರುತಿಗೆ ಒಂದಿನಿತೂ ಚ್ಯುತಿಯಾಗದಂತೆ 3 ಸಪ್ತಕಗಳಲ್ಲೂ ಲೀಲಾಜಾಲ ಸಂಚಾರ. ತಾರ ಸಪ್ತಕದಲ್ಲಂತೂ ವಿಜೃಂಭಣೆ.
ಕರ್ನಾಟಕ ಸಂಗೀತ ಇರಬಹುದು, ಹಿಂದೂಸ್ತಾನಿ ಇರಬಹುದು, ಆಗಿನ ಎಲ್ಲ ಪ್ರಸಿದ್ಧ ಸಂಗೀತಗಾರರ ಪ್ರವೇಶ ರಂಗಭೂಮಿಯಿಂದಲೇ. ಬಸವರಾಜು ಅವರು 9ನೇ ವಯಸ್ಸಿನಲ್ಲೇ ನಟರಾಗಿ ರಂಗದ ಮೇಲೆ ಕಾಣಿಸಿಕೊಂಡರು. ವಾಮನರಾವ್ ಮಾಸ್ತರರ ವಿಶ್ವಗುಣಾದರ್ಶನ ನಾಟಕ ಕಂಪನಿಯಲ್ಲಿ ಬಾಲನಟರಾಗಿ ಅಭಿನಯಿಸಿ ಎಲ್ಲರ ಗಮನ ಸೆಳೆದರು. ಕಂಚಿನ ಕಂಠದ ಬಸವರಾಜು ಹಾಡುತ್ತಿದ್ದರೆ ಅಂದು ಕಂಪನಿಯ ಕಲೆಕ್ಷನ್ ಭರ್ಜರಿಯಾಗಿರುತ್ತಿತ್ತು.
ನಯನ ಜನ ಮನ್ನನ ಮೋಹನ ನಯನ ಜನ ಮನ್ನನ ಮೋಹನ ನಯನ ಜನ ನಯನ ಜನ ನಯನ ಜನ ಮನ್ನನ ಮೋಹನ ವಿದ್ಯುತ್ ಸಮಾನ ಚೇತ ಸನ್ನಿಧಾನ ವಿದ್ಯುತ್ ಸಮಾನ ಚೇತ ಸನ್ನಿಧಾನ ನಯನ ಜನ ಮನ್ನನ ನಯನ ಜನ.
1943ರಲ್ಲಿ ನಾಗಪುರದ ಅಖಿಲ ಭಾರತ ಸಂಗೀತ ಸಮ್ಮೇಳನದಲ್ಲಿ ಕಛೇರಿ ನೀಡಿದರು. ಅಲ್ಲಿಂದ ಮುಂದೆ ರಾಜಗುರು ಅವರ ಜನಪ್ರಿಯತೆ ಹೆಚ್ಚುತ್ತಾ ಹೋಯಿತು. ಕೇಂದ್ರ ಸಂಗೀತ ನಾಟಕ ಅಕಾಡೆಮಿ, ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ವಿಶ್ವವಿದ್ಯಾಲಯದ ಗೌರವ ಡಾಕ್ಟರೇಟ್ ಪದವಿಗಳಿಂದ ರಾಜಗುರು ಶೋಭಿಸಿದರು. ಪದ್ಮಶ್ರೀ, ಪದ್ಮಭೂಷಣರಾದ ರಾಜಗುರು ಕರ್ನಾಟಕಕ್ಕೆ ಹೆಸರು ತಂದುಕೊಟ್ಟರು. ಪದ್ಮಶ್ರೀ ದೊರೆತ ಸಂದರ್ಭದಲ್ಲಿ ರಾಜಗುರು ಅವರನ್ನು ದೊರೆಸ್ವಾಮಿ ಅಯ್ಯಂಗಾರ್ಯರು ಮಾತನಾಡಿಸಿದಾಗ,
ಬಸವರಾಜ ರಾಜಗುರುವರೇ, ನಮಸ್ಕಾರ.
ನಮಸ್ಕಾರ.
ತಮಗೆ ಈ ಸತಿ ತಾವು ಮಾಡಿದ ಅಪಾರ ಸೇವೆಗೆ, ಸಂಗೀತದ ಸೇವೆಗಾಗಿ ಪದ್ಮಶ್ರೀ ಪ್ರಶಸ್ತಿ ದೊರೆತಿದ್ದು ನಮಗೆಲ್ಲ ಬಹಳ ಸಂತೋಷ. ನಿಮ್ಮ ಸಂಗೀತ ಪರಿಚಯ ಅನೇಕ ಜನಗಳಿಗೆ ಸಾಕಷ್ಟು ಇದೆ. ಈ ಹಿಂದೂಸ್ತಾನಿ ಸಂಗೀತದಲ್ಲಿ ಘರಾನ ಘರಾನ ಅಂತಾರಲ್ಲ, ಇದು ತಾವು ಯಾವ ಘರಾನಕ್ಕೆ ಸೇರಿದವರು ಅಂತ ಹೇಳ್ಬೋದು?
ಘರಾಣ ಅಂದ್ರೆ ಕೆಲವು ಹಿಂದೆ ಮುಸಲ್ಮಾನರ ಗಾಯಕರಂತೇನಿದ್ರು ಅವರು ಅಕ್ಬರ್ನ ದರ್ಬಾರದಲ್ಲಿ, ಜಹಾಂಗೀರ್ನ ದರ್ಬಾರದಲ್ಲಿ ಹಿಂಗೆ ಕೆಲವರು ದೊಡ್ಡ ದೊಡ್ಡ ವಿದ್ವಾಂಸ ಆಗಿದ್ರು.
ಹಾಂ,
ಅವ್ರ ಪೈಕಿ ಒಂದು 4-6 ಜನರು ತಾನ್ಸೇನ್ ಅಂತ ಅಕ್ಬರ್ನ ಕಾಲಕ್ಕೆ ಹಾಡೋರಿದ್ರು, ತಾವು ಕೇಳಿರ್ಬೋದು. ಅವ್ರದೊಂದು ಪರಂಪರ. ತಾನ್ಸೇನ್ ಪರಂಪರ ಅಂದ್ರೇನು, ದ್ರುಪದ್ ಧಮಾರ್ ಹಾಡೋದು. ಖ್ಯಾಲ್ ಗಾಯಕಿ ಹೇಗೊಂದು ಗಾಯಕಿ ಇದೆಯೋ ಹಾಗೆ ಒಂದು ದ್ರುಪದ ಮತ್ತು ಧಮಾರ ಹಾಡೋದೊಂದು ಗಾಯಕಿ. ಆ ಗಾಯಕಿಯಲ್ಲಿ ಅವರು ಬಹಳ ಪರಿಶ್ರಮ ಬಿಟ್ಟು ಹೆಸರು ಗಳಿಸಿದ್ರು, ಬಹಳ ಅಭ್ಯಾಸ ಮಾಡಿದವರಿದ್ರು, ಘನ ವಿದ್ವಾಂಸರಿದ್ರು. ಆ ಒಂದು ಘರಾಣ ನಡ್ಕೊಂತ ಬಂತು, ದ್ರುಪದ್ ಧಮಾರ್ ಘರಾಣ. ದ್ರುಪದ್ ಧಮಾರ್ ಘರಾಣಕ್ಕೆ ಮುಖ್ಯ ಯಾರಪ್ಪ ಅಂದ್ರೆ ಮಿಯಾ ತಾನ್ಸೇನ ಅಂತ ಹಿಂಗೆ ಬಂತು. ಹಿಂಗೆ ನಮ್ಮ ಹಿಂದೂಸ್ತಾನಿಯಲ್ಲಿ ಒಂದು 3-4 ಪರಂಪರೆ ಇದ್ದಾವೆ. ಆ ಪರಂಪರೆಯನ್ನು ಯಾರು ನಡೆಸ್ಕೊತ ಬಂದಾರೋ ಅವರಿಗೆ ಘರಾಣ ಘರಾಣ ಅಂತಾನೆ ಹೇಳ್ತಾರೆ. ಆದ್ರೆ ಎಲ್ಲ ಘರಾಣದವರು ಸೂರು ಮತ್ತು ತಾಳ ಯಾರು ಬಿಟ್ಟು ಹಾಡೋದಿಲ್ಲ.
ತಾವು ಹಿಂದೂಸ್ತಾನಿ ಕಚೇರಿ ಮಾಡೋದಕ್ಕೋಸ್ಕರ ವೇದಿಕೆಯನ್ನು ಹತ್ತಿ ಸುಮಾರು ಎಷ್ಟು ವರ್ಷಗಳಾಗಿರ್ಬೋದು?
ಹಾ, ಸಾಧಾರಣ ಒಂದು 30-33 ವರ್ಷ ಆಗಿರ್ಬೋದು.
ಮೊದಲನೇ ನೀವು ಕಚೇರಿ ಮಾಡಿದ್ರಲ್ಲ, ಅದು ಏನು ನಿಮ್ಮ ಅನುಭವ?
ಹೌದು. ನನಗೇನು ಮಂದಿಯಲ್ಲಿ ಹಾಡೋದು ಒಂದು ಆನಂದ. ನಾನು ಕಲಿತ ಕಲೆಯನ್ನು ಮಂದಿ ಕೇಳಿಸ್ತಾನಲ್ಲ ಒಂದು ದೊಡ್ಡದೊಂದು ಹೆಮ್ಮೆ. ಏನ್ರಿ, ಹೇಗೆ ಹೇಗೆ ಮಂದಿಗಳು ಕೂಡ್ತಾರೆ, ಹೆಂಗೆ ಹೆಂಗೆ ಜನ ಕೂಡ್ತಾರೆ, ಹಾಗೆ ನನಗೊಂದು ಉಮೇದಿ ಉತ್ಸಾಹ ಬರೋದು. ಅಲ್ಲಿ ತಾಸು, 2 ತಾಸು, 3 ತಾಸುವರೆಗೆ ನಾನು ಅಗದಿ ಆಯಾಸ ಇಲ್ದಂಗೆ ಕಚೇರಿಗಳನ್ನು ಮಾಡ್ತಾ ಶುರು ಮಾಡಿದೆ ಅಲ್ಲಿಂದ ಕಚೇರಿ ಮಾಡೋಕ್ಕೆ.
ಹರವಾಗೊಂದ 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 ಮನ ಪಾದ ಗ ಲೇಗೋ ಲೇಗೋ ಗನ ಮೋತಿ ಜನ ಕೆಲರಿ ನಿಧನ ಆವತ ನಿಧನ ಆವತ ನಿಧನ ಆ.
ಬಸವರಾಜ ರಾಜಗುರು ಅವರದು ಅಪಾರ ವೈವಿಧ್ಯ ಬಹುಶ್ರುತತೆ. ಧ್ರುಪದ್, ಧಮಾರ್, ಖ್ಯಾಲ್, ಠುಮರಿ, ಗಜಲ್, ವಚನಗಳು, ಕನ್ನಡ ಮತ್ತು ಮರಾಠಿ ರಂಗಗೀತೆಗಳು, ಭಾವಗೀತೆಗಳು, ದಾಸರ ಕೀರ್ತನೆಗಳು, ಬಯಲಾಟದ ಪದಗಳು, ಒಂದೇ ಎರಡೇ, ಏನೇ ಹಾಡಿದರೂ ಇಂಚರ ಸಂಚಾರ. ಚೀಸುಗಳ ಭಂಡಾರವೇ ಆಗಿದ್ದರು ಬಸವರಾಜರು. ರಾಜಗುರುಗಳು ತಮ್ಮ ಬಳುವಳಿಯಾಗಿ ಬಹುದೊಡ್ಡ ಶಿಷ್ಯವೃಂದವನ್ನು ಕೊಟ್ಟಿದ್ದಾರೆ. ಅನೇಕರು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದಲ್ಲಿ ತಮ್ಮನ್ನು ಗುರುತಿಸಿಕೊಂಡಿದ್ದಾರೆ. ಅಂತಹವರಲ್ಲಿ ಒಬ್ಬರು ಮುದ್ದು ಮೋಹನ್. ಗುರುಗಳನ್ನು ನೆನಪಿಸಿಕೊಂಡಿದ್ದು ಹೀಗೆ.
ರಾಜಗುರುಗಳು ವಿಶೇಷತೆ ಅಂತ ಹೇಳಿದ್ರೆ ಅವರ ಗಾಯನದಲ್ಲಿ ವಿಶೇಷವಾದಂಥ ಒಂದು ಚಿಕಿತ್ಸಕ ಬುದ್ಧಿ, ಅವರ ಗಾಯನದಲ್ಲಿ ಲೀಲಾಜಾಲತೆ ತುಂಬಿರೋದು. ಅದಕ್ಕೆ ಹೇಳೋರು, ಒಂದ್ಸಲ ಕಾರ್ಯಕ್ರಮದಲ್ಲಿ ಪಲೂಸ್ಕರ್ ಬರಲಿಲ್ಲ ಅಂತ ಹೇಳಿ ಅವತ್ತು ಇಡೀ ಸಭೆ ದಂಗಾಗಿ ಹೋದಾಗ ಮಹಾರಾಷ್ಟ್ರದಲ್ಲಿ ಆಗಿನ ಕಾಲಕ್ಕೆ ಆಗಿನ ಕೇಂದ್ರ ವಾರ್ತಾ ಮಂತ್ರಿಗಳು ಈ ಕೇಸ್ಕರ್ ಅವರು ನಮ್ಮ ಗುರುಜಿಯವರನ್ನ ವಿನಂತಿ ಮಾಡಿಕೊಂಡ್ರಂತೆ. ಅವರು ಬಂದು ಹಾಡಿದ ಮೇಲೆ ಅವತ್ತವ್ರು ಹೇಳಿದರು, ರಾಜಗುರೂಜಿಯವರು ಹೇಗೆ ಅಂದರೆ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಪ್ರಪಂಚಕ್ಕೆ ಹುಕುಮಿ ಯಕ್ಕ ಅಂತ. ಅವರಿದ್ಮೇಲೆ ಮುಗೀತು, ಧ್ವನಿ ಕಾಸಿಕೊಂಡು ತಂಬೂರು ಹಚ್ಚಿಕೊಂಡು ಮೂಡ್ ತಗೊಂಡು ಆ ರೀತಿ ಇಲ್ಲೇ ಇಲ್ಲ. ಈ ಕೂತ್ರೆ ಹೀಗೆ ಈ ರೀತಿಯಾಗಿರ್ತಕ್ಕಂಥದ್ದು ಒಂದು ಸ್ಪಾಂಟೇನಿಟಿ ಬೇರೆ ಯಾವ ಕಲಾವಿದರಲ್ಲಿಯೂ ಈ ಭಾರತ ವರ್ಷದಲ್ಲಿ ಇಲ್ಲಿವರೆಗೂ ಕಂಡು ಬಂದಿಲ್ಲ. ಗುರೂಜಿಯವರಿಗೆ ಇಷ್ಟು ಶಿಷ್ಯಂದ್ರ ಯಾಕೆ, ಇಷ್ಟು ಶಿಷ್ಯಂದ್ರನ್ನ, ಇಷ್ಟು ಟ್ಯಾಲೆಂಟ್ಸನ್ನು ಅವ್ರು ತಯಾರು ಮಾಡಿದ್ರು ಅಂದರೆ ಸ್ಟೇಜ್ ಮೇಲೇ ಕೂತ್ಕೊಂಡಲ್ಲೇ ಏನು ಬರಲಾರ್ದಂಥ ಶಿಷ್ಯರನ್ನು ಕೈ ಹಿಡ್ಕೊಂಡು ರಾಗ ಸಮುದ್ರದ ಮಧ್ಯೆ ಕರೆದೊಯ್ಯೋದಕ್ಕಂಥ ಒಂದು ಕೆಪಾಸಿಟಿ ಕೇವಲ ರಾಜಗುರೂಜಿಯವರಿಗೆ ಮಾತ್ರ ಇತ್ತು ಅಂತ. ಇದು ನನ್ನ ಸ್ವಂತ ಅನುಭವ. ಇದ್ದಕ್ಕಿದ್ದಂತೆ ಹಾಡು ಅಂತ ಸ್ಟಾರ್ಟ್ ಮಾಡಿಬಿಡೋರು. ಆ ರಾಗ ಗೊತ್ತಿಲ್ಲದಂಥ ಪರಿಸ್ಥಿತಿಗಳು ಕೂಡ ಸ್ವಲ್ಪ ಔಟ್ಲೈನ್ಸ್ ತಕ್ಷಣ ಅಲ್ಲೇ ಅವನಿಗೆ ಆ ಕುಶಾಗ್ರಮತಿ ಅವನಿಗೆ ಶಿಷ್ಯನ ಒಂದು ಸ್ಟ್ಯಾಂಡರ್ಡನ್ನು ಗುರುತಿಸ್ಕೊಂಡು ಅವನಿಗೆ ಅಷ್ಟಷ್ಟು ಕೆಲಸಗಳನ್ನು ಹೇಳ್ತಾ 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 ಅಂದರೆ ಅದರಿಂದ ತನ್ನ ಗಾಯನಕ್ಕೆ ಎಲ್ಲೂ ಡಿಸ್ಟರ್ಬ್ ಮಾಡ್ಕೊಳ್ಳದೇನೆ ಪರ್ಫಾರ್ಮೆನ್ಸನ್ನು ಸಕ್ಸಸ್ ಮಾಡಿಕೊಂಡು ಮತ್ತು ಶಿಷ್ಯರಿಗೂ ಕಲಿಸಿದಂತೆ ಆಗ್ತಕ್ಕಂಥದ್ದು. ಸಶಕ್ತನಾದ ಈಜು ಬಲವನಿದ್ದರೆ ಒಬ್ಬನು ಹಿಡ್ಕೊಂಡು ಈ ಸಮುದ್ರದ ಪಾರಾಗಿ ಹೋಗ್ಬಿಡ್ಬಹುದು. ಅಷ್ಟು ಶಕ್ತಿ ಅವರಿಗಿತ್ತು. ಅಂದರೆ ತನ್ನ ವಿದ್ಯೆಯಲ್ಲಿ ಸಾಮರ್ಥ್ಯ ಮತ್ತು ಶಿಷ್ಯನ ಮೇಲೆ ಪ್ರೇಮ, ಕಲಿಸಬೇಕು ಅಂತಕ್ಕಂಥದ್ದು, ಶಿಷ್ಯನಿಗೆ ವಿದ್ಯೆ ಕೊಡಬೇಕಂತಕ್ಕಂಥ ಒಂದು ಮನೋಧರ್ಮ, ಇದು ಗುರುಗಳ ಹತ್ರ ಮಾತ್ರ ನಾನು ಕಂಡಂಥ ಒಂದು ವಿಶೇಷವಾದ ಗುಣ.
ಜನನ ನ ಜನನ ನ ನ ನ ನ ನ ನ ನ ನ ಬಾಜೆ ಬಿಚ್ಚುವ ಬಾಜೆ ಬಿಚ್ಚುವ ಜನನ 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 ನ ನ ನ ನ ನ ನ ಬಾಜೆ ಬಾಜೆ.
ಅಪರಿಮಿತವಾದ ಗುರುಪ್ರೇಮ ಅವರಲ್ಲಿ ನಾನು ಕಂಡೆ. ಅವರು ಒಂದು ಸಲ ನನಗೆ ಪಾಠ ಹೇಳ್ತಾ ಇರಬೇಕಾದ್ರೆ ಹೇಳಿದಂಥ ಒಂದು ಘಟನೆಗಳು, ಅದನ್ನು ಹೇಳಿದರೆ ಅವ್ರ ಮಾತಿನಲ್ಲೇ ಹೇಳಿದ ನಾವು ನೆನೆಸ್ಕೊಂಡಾಗ ಅವ್ರ ವ್ಯಕ್ತಿತ್ವ ಗೊತ್ತಾಗ್ತದೆ. ಹಾಗೆ ಹೇಳೋರು, ನಾನು ಒಂದು ಸ್ವಲ್ಪ ದಿವಸ ಆದಮೇಲೆ ಕಾರ್ಯಕ್ರಮಗಳು ಶುರುವಾಗಿಬಿಟ್ಟು ಪಾಕಿಸ್ತಾನ ಆ ಕಡೆಗೆಲ್ಲ ಪೇಶಾವರ್ ಕಡೆಗೆ ನಾನು ಬಹಳ ಪಾಪ್ಯುಲಾರಿಟಿ ಇತ್ತು, ನಾನೆಲ್ಲ ಅಲ್ಲಿ ಹೋಗಿಬಿಟ್ಟೆ. ನಾನು ಇನ್ನೂ ಸ್ವಲ್ಪ ದಿವಸ ಪಂಚಾಕ್ಷರಿ ಗವಾಯಿಗಳ ಜೊತೆಯಲ್ಲಿದ್ದರೆ ನಾನು ಎಷ್ಟು ಕಲಿಬೋದಾಗಿತ್ತು ಅಂತ ಒಂದು ಸಲ ಪಾಠ ನಡೀತಾ ಇತ್ತು, ಛಾಯಾನಟ್ ಹೇಳ್ತಾ ಇದ್ರು. ಆ ಸಮಯದಲ್ಲಿ ಕಣ್ಣೀರು ಹಾಕ್ಲಿಕ್ಕೆ ಶುರು ಮಾಡಿಬಿಟ್ರು. ಅಂದರೆ ಅದು ವಿದ್ಯಾ ಹಂಬಲ, ವಿದ್ಯಾದಾಹಿ ಮನೋಧರ್ಮ ಅವ್ರಿಗೆ ಎಷ್ಟಿತ್ತು ಅಂದರೆ ಇಡೀ ಅಖಿಲ ಭಾರತದಲ್ಲಿ ಉತ್ತುಂಗ ಶಿಖರದ ಮೇಲೆ ಕೂತ್ಕೊಂಡು ಇನ್ನೂ ತಮ್ಮ ಇಳಿ ವಯಸ್ಸಿನಲ್ಲಿ ಕೊನೆಗೂ ಕೂಡ ಅವರು ಅಷ್ಟರ ಮಟ್ಟಿಗೆ ಇನ್ನೂ ಆ ಕಲಿಯುವಿಕೆ ಹಂಬಲ ದೇಹಕ್ಕೆ ಮುಪ್ಪಾಗಿತ್ತು ಹೊರತು ಆ ಹಂಬಲಕ್ಕೆ ಎಂದೂ ಮುಪ್ಪು ಅವ್ರ ಹತ್ರ ಕಾಣಲಿಲ್ಲ. ಗುರುಗಳ ಹತ್ರ ಪಂಚಾಕ್ಷರಿ ಗವಾಯಿಗಳ ಹತ್ರ ಕಲ್ತ ಮೇಲೆ ಸಹಿತ ಅವರು ಅತ್ಯಂತ ಪ್ರಭಾವಿತರಾಗಿರ್ತಕ್ಕಂಥದ್ದು ಇನ್ನೊಂದು ಮಹಾನ್ ಗುರು ಅಂತಂದರೆ ಸವಾಯ್ ಗಂಧರ್ವರು. ಅವರ ಶಿಷ್ಯತ್ವನೂ ಕೂಡ ಮಾಡಿದ್ದಾರೆ. ನನಗೆ ಹೇಳಿದ್ರು ಎಷ್ಟೋ ಸಲ ಶಿಷ್ಯತ್ವ ಮಾಡಿದ್ದೀನಿ ಅಂತ. ಒಂದು ಸಲ ಕೋಮಲ್ ಋಷಭ ಆಸಾವರಿ ಹಾಡಿದ್ರಂತೆ ಸವಾಯ್ ಗಂಧರ್ವರು ಪುಣೆದಲ್ಲಿ. ಅವತ್ತಿನ ದಿವಸ ಇಷ್ಟು ಆ ರಾಗ ಪರಿಣಾಮಕಾರಿ ಆಗಿಬಿಡ್ತು ಅಂದರೆ ಕೂತವ್ರ ಕಣ್ಣಲ್ಲೆಲ್ಲ ನೀರು ಹರಲಿಕ್ಕೆ ಪ್ರಾರಂಭ ಆಗಿಬಿಟ್ಟಿತ್ತು ಅಂತ ಆ ರಾಗದ ಒಂದು ಪ್ರಭಾವದಿಂದ. ಆವಾಗ ಗುರೂಜಿಯವರು ಬಸವರಾಜ ರಾಜಗುರುಗಳು ಬಂದು ಗಂಗೂಬಾಯಿ ಹಾನಗಲ್ರವ್ರ ಹತ್ರ, ಏನಕ್ಕ ಇದು ಎಂಥ ಈ ಪರಿಣಾಮ ಮಾಡ್ತಕ್ಕಂಥದ್ದು ಶಕ್ತಿ ಎಲ್ಲಿಂದ ಬಂತು ಇವರಿಗೆ, ನನಗಿದರಿಂದ ಹೊರಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ. ಅವತ್ತು ಪರಮಪೂಜ್ಯ ರಾಜಗುರೂಜಿಯವರು ಐತಿಹಾಸಿಕ ಗಾಯಕರಾದಂಥ ಲೆಜೆಂಡ್ ಸವಾಯಿ ಗಂಧರ್ವರು ತಂಬೂರಿ ಕೂತ್ಕೊಂಡಿದ್ದರಂತೆ. ಅವತ್ತು ಹಚ್ಚಪ್ಪ ಸ್ವರ ಅಂತ ರಾಜಗುರುಗಳಿಗೆ ಹೇಳಿದರೆ ರಾಜಗುರುಗಳಿಗೆ ಆ ಭಾವೋನ್ಮಾದದಲ್ಲಿ ಇಷ್ಟು ತೇಲಿ ಹೋಗಿದ್ರಂದರೆ ಒಂದು ಸ್ವರ ಹಚ್ಚಲಿಕ್ಕೆ ಅವ್ರಿಗೆ ಆಗಲಿಲ್ಲಂತೆ. ಅಂದರೆ ಸವಾಯಿ ಗಂಧರ್ವರು ಅಂಥ ಮೇರು ವ್ಯಕ್ತಿತ್ವದ ಗಾಯನ, ಅವರಿಂದ ಪ್ರಭಾವಿತರಾಗಿ ಈ ಆಶ್ರಮ ಪದ್ಧತಿಯಲ್ಲಿ ಶುದ್ಧ ಕಲ್ಯಾಣ, ಕೋಮಲ ಶಬಾಸ ಅವರು ಈ ರಾಗಗಳನ್ನು ಹಾಡ್ತಕ್ಕಂಥದ್ದು ಪ್ರತೀತಿ ಕಡಿಮೆ. ಕೆಲವು ಘರಾಣಗಳಲ್ಲಿ ಕೆಲವು ರಾಗಗಳನ್ನು ಹಾಡ್ತಕ್ಕಂಥದ್ದು ಪದ್ಧತಿ. ಅಂಥ ರಾಗಗಳನ್ನು ಅವರು ಮೈಗೂಡಿಸ್ಕೊಂಡು ಬಿಟ್ಟಿದ್ರು. ತೃಪ್ತಿ ಅವರಿಗೆ, ಈ ತೃಪ್ತಿ ಅನ್ನೋದು ಸಂಗೀತದ ವಿಚಾರದಲ್ಲಿ ಇರಲೇ ಇಲ್ಲ ಅವರಿಗೆ. ತೃಪ್ತಿ ಅನ್ನೋದು ತುಂಬಿ ತುಳುಕ್ತಿತ್ತು ಅವರಿಗೆ ಲೌಕಿಕದಿಂದ. ಆದರೆ ಈ ಅಲೌಕಿಕ ಜ್ಞಾನದ ವಿಷಯದಲ್ಲಿ ಅವರಿಗೆ ತೃಪ್ತಿ ಅನ್ನೋದಿದ್ದೇ ಇಲ್ಲ. ಸಂಗೀತ ಎಷ್ಟು ಎಂಥ ಮಹಾನ್ ಗುರು ಸಿಕ್ಕರೂ ಸಾಕು. ಹೀಗೆ ಅವ್ರದ್ದೊಂದು ವಿಶೇಷ. ನಾನು ರಾಯಚೂರು ಪ್ರಾಂತದಿಂದ ಬಂದವನು. ದಾಸ ಸಾಹಿತ್ಯ ಮತ್ತು ವಚನ ಸಾಹಿತ್ಯ ರಾಯಚೂರು ಹೇಗಿದೆ ಅಂದರೆ ತುಂಗೆ ಮತ್ತು ಕೃಷ್ಣೆಯರ ನಾಡು ಅದು, ದೋ ಆಬ್. ಸೊ ಅದನ್ನು ನಾನು ಸಾಂಸ್ಕೃತಿಕವಾಗಿ ಗಮನಿಸಿದಾಗ ಅಲ್ಲಿ ದಾಸ ಸಾಹಿತ್ಯ ಎಷ್ಟು ಪ್ರವಹಿಸ್ತದೋ ಭವ್ಯವಾಗಿ, ಅದೇ ರೀತಿ ವಚನ ಸಾಹಿತ್ಯ ಕೂಡ ಅಷ್ಟು ಜೋರಾಗಿದೆ. ವಚನದಲ್ಲಿ ಗಾನಾಮೃತ ತುಂಬಬೇಕಾದ್ರೆ ಇಂಥವ್ರಿಗೆ ಮಾತ್ರ ಸಾಧ್ಯ. ಪಂಡಿತ್ ಜಗದೀಶ್ ಪ್ರಸಾದ್ ಹೆಸರು ಕೇಳಿದಿರಿ, ಪತಿಯಾಲ ಘರಾನದ ಬಡೇ ಗುಲಾಮ್ ಅಲಿ ಖಾನ್ರ ಪರಮಶಿಷ್ಯರು. ಅವ್ರ ಮಾತಿನಲ್ಲಿ ಹೇಳಬೇಕಾದ್ರೆ, ये भरतवर्ष में दो ही गायक बहुत साफ सीधा गायन में बहुत प्रसिद्ध हैं। मेरे हिसाब से वो एक DV Paluskar थे, बाद में हमारे राजगुरु जी हैं। ಹೀಗೆ ಅವ್ರ ಮಾತಿನಲ್ಲಿ ನಾನು ಕೇಳಿದ್ದೀನಿ. ಅಂದರೆ ಸಾಫ್ ಸೀದಾ ಗಾಯನ್, ನೋ ಕಾಂಪ್ಲಿಕೇಶನ್ಸ್. ಅದು ಹಾಡಿದ್ರೆ ಅರೆ ನಾವು ಹಾಡ್ಬೋದಲ್ಲ ಅಂಥೇಳಿ ಶಿಷ್ಯನಿಗೆ ಎಲ್ಲೆಲ್ಲದ ಉತ್ಸಾಹ ಬಂದ್ಬಿಡ್ಬೇಕು. ಹಾಗೆ ಆ ಒಂದು ವಿಶಿಷ್ಟವಾದ ಗಾಯನ. ಠುಮ್ರಿ ಕೇಳ್ರಿ, ತರಾನ ಕೇಳಿ. ಈ ಒಂದು ತರಾನ ನಾನು ಹತ್ರ ಅವ್ರ ಜೊತೆ ಒಂದು ಲೈವ್ ಅವ್ರು ಹಾಡಿರ್ತಕ್ಕಂಥದ್ದನ್ನು ನಾನು ತಮಗೆ ಇದನ್ನು ಎಲ್ಲರಿಗೂ ಕೇಳಿ ಅಂತಕ್ಕಂಥದ್ದು ನನ್ನ ಆಸೆ. ಅದು ಅವರ ಗಾಯನದ ದರ್ಶನ ಮಾಡಿಸ್ತದೆ.
ಬಸವರಾಜ ರಾಜಗುರುಗಳ ತೀವ್ರಗತಿಯ ತಾನ್ಗಳಲ್ಲಿ ಬಡೇ ಗುಲಾಂ ಅಲಿಖಾನರ ನಿರಾಯಾಸತೆ, ಸಂಕೀರ್ಣತೆ ಇದೆ. ತೀವ್ರಗತಿಯಲ್ಲೂ ಇಂಚರ ಅಬಾಧಿತ, ಸ್ವರಶುದ್ಧತೆಗೆ ಚ್ಯುತಿಬಾರದ ಸ್ವರೋಚ್ಚಾರಣೆ ರಾಜಗುರು ಅವರ ಗಾಯನ. ಮುರ್ಕಿ, ಗಮಕ್, ಮೀಂಡ್, ಸರ್ಗಮ್, ಬೋಲ್ತಾನ್ ಜೊತೆಗೆ ಅದ್ಭುತ ಆಶುಚಮತ್ಕಾರ. ಅದೊಂದು ನಳಪಾಕ. ಹೀಗಾಗಿಯೇ ಗಜಲ್ ರಾಣಿ ಬೇಗಂ ಅಖ್ತರ್ ಉದ್ಗರಿಸಿದ್ದು ರಾಜಗುರು ಯಾನೆ ಸುರ್ಕಾ ಬಾದ್ಶಾ.
ಕಲಾ ಸಂಪನ್ನರು ಸರಣಿಯಲ್ಲಿ ಸುರುಕಾ ಬಾದ್ಶಾ ಡಾಕ್ಟರ್ ಬಸವರಾಜ ರಾಜಗುರು ಕೇಳಿದಿರಿ. ನೆನಪಿನ ಸಿಂಚನ ಮುದ್ದು ಮೋಹನ್, ಪ್ರಸ್ತುತಿ MS Anupama. ಮತ್ತೆ ಮುಂದಿನ ವಾರ ಇದೇ ಸಮಯಕ್ಕೆ ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು, ಕಲಾ ಸಂಪನ್ನರು.